ಸರ್ ಮೆಟ್ರಲ್ಲು ಟಾಟಾ ಮೆಟ್ರಲ್ ಹಾಕ್ತಾಯಿದ್ದೀವಿ. ಇದು ತುಕ್ಕಿಡಿಯಲ್ಲ. ಮತ್ತು ಮೂಲ ಮೂಲೆ ಟರ್ನಿಂಗ್ ಪಾಯಿಂಟಲ್ಲಿ ಡಬಲ್ ಕಲ್ ಕೊಡ್ತೀವಿ. ಒಂದು ಕೀರ ಸಹಿತ ಒಳಗೆ ನುಗ್ಗೋಕೆ ಜಾಗ ಇರಲ್ಲ. ಆ ತಂತಿನ ಟೈಟ್ ಮಾಡ್ತಾ ಇದ್ರೆ ಆ ಥರ ಟೈಟ್ ಮಾಡಿದ್ರೇ ದೀರ್ಘಕಾಲ ಬಾಳಿಕೆ ಬರ್ತದೆ. ಅರ್ಜೆಂಟ್ ಇರೋರಿಗೆ ಒಂದೇ ದಿನ ಬೇಕು ಅಂದ್ರೆ ಒಂದೇ ದಿನ ಮಾಡ್ಕೊಡ್ತೀವಿ. ನೀವು ಯಾವತ್ತಾದ್ರೂ ಇದು ನೋಡಿದ್ರೆ ನಮ್ಮನ್ನ ನೆನ್ಸ್ಕೋಬೇಕು, ಆ ರೀತಿ ಕೆಲಸ ಮಾಡ್ಕೊಟ್ಟೋಗಿರ್ತೀವಿ ಸರ್ ನಾವು. ನಮ್ಮ ಹೆಸರು ಶಿವ ಅಂತ, ನಾವು ರಾಮನಗರದವರು ಸರ್. ಫೆನ್ಸಿಂಗ್ ಕೆಲಸ ಹೇಗಿರುತ್ತೆ ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ ಸರ್. ನೋಡಿ, ಇಲ್ಲಿ ಓನರೇ ಇಲ್ಲ, ಆದರೂ ಪಾಣಿಕಲ್ಲು ಏನಾಯ್ತು ಇದನ್ನು ನಮ್ಮ ಬೌಂಡ್ರಿ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ. ಓನರ್ ಇಲ್ದವ್ರು ನಾವು ಎಷ್ಟು ನೀಟಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತಾ ಇದ್ದೀವಿ. ಒಂದ್ಸತಿ ನೋಡ್ಬೋದು ನೀವು ವೀಡಿಯೋದಲ್ಲಿ ಲೈನ್ಗಳು, ಕಂಬ ಎಷ್ಟು ಶಿಸ್ತಾಗಿದೆ. ಒಂದು ಎಕರೆ ಜಾಗ ನಮ್ಮ ಬೌಂಡ್ರಿ ತೋರಿಸ್ಕೊಟ್ಟು ಹೋಗಿದೆ ಅಷ್ಟೇ ಓನರು. ಸರ್ ಇದು ಡಬಲ್ ಕಲ್ಲು ಏನಕ್ಕೆ ಹಾಕ್ತೀವಿ ಅಂದರೆ ಟರ್ನಿಂಗ್ ಪಾಯಿಂಟು, ಗೇಟ್ಗಳಲ್ಲಿ ಮತ್ತು ಏನಾರು ಗಾಡಿ ಗಿಡಿ ಬಂದಾಗ ಹೊಡೆದಾಗ ಒಂದು ಕಲ್ಲು ಹೋದರೂ ಒಂದು ಕಲ್ಲು ಇರಬೇಕು ಅಂತ ಡಬಲ್ ಕಲ್ಲು ಹಾಕ್ತೀವಿ. ಮತ್ತು ಮೂಲ ಮೂಲೆ ಟರ್ನಿಂಗ್ ಪಾಯಿಂಟಲ್ಲಿ ಡಬಲ್ ಕಲ್ಲು ಕೊಡ್ತೀವಿ. ಬಂದೋಬಸ್ತಾಗಿರಲಿ ಕಾಂಪೌಂಡ್ ಅಂತ ಅದಕ್ಕೋಸ್ಕರ ಡಬಲ್ ಕಲ್ಲು ಕೊಡ್ತೀವಿ ಸರ್. ತಂತಿನ ಟೈಟ್ ಮಾಡ್ತಾ ಇದ್ದಾರೆ, ಆ ಥರ ಟೈಟ್ ಮಾಡಿದ್ರೇ ತಂತಿ ಬೆಲೆ ನಾವು ಹಾಕಿರ್ತೀವಲ್ಲ ಅದು ಲೈನ್ ಟೈಟ್ ಬರೋಕ್ಕೆ ದೀರ್ಘಕಾಲ ಬಾಳಿಕೆ ಬರ್ತದೆ. ಆ ಥರ ಮಾಡಲಿಲ್ಲ ಅಂದರೆ ಬಾಳಿಕೆ ಬರೋಲ್ಲ ಸರ್ ಅದು.
ನಮ್ಮ ಹೆಸರು ಆನಂದಪ್ಪ ಅಂತ, ತಿಪ್ಪೂರು.
ಹಾಂ ಹಾಂ.
ಇದು ಮುಳ್ತಂತಿ ದನ ಕರ ಎಲ್ಲ ಲೇವಡಿ ಮಾಡಿಬಿಡ್ತವೆ. ಆ ಉದ್ದೇಶಕ್ಕೆ ಈ ಮುಳ್ತಂತಿ ಮಾಡಿ ಅಡಿಕೆ ಸಸಿ ಇಕ್ಕನಂತ ಮಾಡಿದ್ದೀವಿ. ಅಂದರೆ ತುಂಬ ಚೆನ್ನಾಗಿ ಹಾಕಿ ಕೊಡ್ತಾಯಿದ್ದಾರೆ.
ತಂತಿನ ಹಾಕ್ಸೋದ್ರಿಂದ ನಮ್ಮ ಆಸ್ತಿಗಳನ್ನ ಯಾವ ರೀತಿ ರಕ್ಷಣೆ ಮಾಡ್ಕೋಬೋದು ಸರ್?
ನಾವು ಭಾಗವಾಗಿರ್ತೀವಿ, ಅಳತೆ ಮಾಡಿ ಭಾಗ ಮಾಡ್ಕೊಂಡು ಎಲ್ಲ ಅನುಕೂಲ ಮಾಡ್ಕೊಂಡಿರ್ತೀವಿ. ನಮ್ಮ ಜಮೀನಿಂದ ಅಣ್ಣ ತಮ್ಮ ಇರ್ತೀವಲ್ಲ, ಆ ಕಡೆಯಿಂದ ಇವ್ರು ಇರ್ತಾರೆ, ಆ ಕಡೆಯಿಂದ ತಮ್ಮ ಇರ್ತಾರೆ. ಅವ್ರಿಗೂ ನಮಗೂ ಅನುಕೂಲ ಆಗಂಗೆ ನಾವು ಮುಳ್ತಂತಿ ಮಾಡಿ ಅನುಕೂಲ ಮಾಡ್ಕೊಂಡಿರ್ತೀವಿ. ನಮ್ಮ ಹೆಂಡ್ತಿ ಮಕ್ಕಳಿಗೆ ಮುಂದೆ ಇಲ್ಲಿ ಮುಳ್ತಂತಿಯಿಂದ ನಮಗೆ ಈ ಭಾಗ ಇದೆ ನಮ್ಮದು ಜಮೀನು ಅಂತ ಹೇಳೋದಕ್ಕೆಲ್ಲ ಅನುಕೂಲ ಆಗುತ್ತೆ.
ಕೆಲವೊಂದು ಕಡೆ ಮೆಟೀರಿಯಲ್ ಕೊಡ್ತೀವಿ, ಬರೀ ಲೇಬರ್ನ ಮಾತ್ರ ಮಾಡ್ಕೊಡ್ತೀರಾ ಅಂತ ಕೇಳ್ತಾರೆ. ಅವ್ರಿಗೆಲ್ಲ ಏನು ಮಾಡ್ತೀರಾ ನೀವು?
ಸರ್ ಹೌದು ಸರ್, ಅದನ್ನು ಮಾಡಿಕೊಡ್ತೀವಿ. ಬರೀ ಮೆಟ್ರಲ್ ಅವ್ರು ಕೊಟ್ಟು ಲೇಬರು ಕಲ್ಲು ಮಾಡಿಕೊಡಿ ಅಂತ ಹೇಳಿದ್ರು, ಆ ಕೆಲಸನ ಮಾಡಿಕೊಡ್ತೀವಿ. ಬೇಡ ಫುಲ್ಲು ಫುಲ್ ಪ್ಯಾಕೇಜಲ್ಲಿ ನಮಗೇನು ತಂತಿ ಲೇಬರು ಕಲ್ಲು ಎಲ್ಲ ನೀವೇ ತಂದು ಹಾಕಿ ಮಾಡಿಕೊಡಿ ಅಂದ್ರೆ ಅದನ್ನೂ ಮಾಡಿಕೊಡ್ತೀವಿ. ಅದು ಬೇಡ, ನಮ್ಗೆ ಬರೀ ಕಲ್ಲು ಮಾತ್ರ ಬೇಕು, ಲೇಬರು ತಂತಿ ಎಲ್ಲ ನಮ್ಮ ಹತ್ರನೇ ಅವರೇ, ಲೇಬರ್ ನಮ್ಮ ಹತ್ರ ಅವರೇ, ನಾವೇ ಮಾಡಿಸ್ಕೊತೀವಿ ಅಂದರೆ ಅದು ಬೇಕಾದ್ರೂ ಸರಿ, ನಮ್ಮ ಕಲ್ಲು ಏನೈತೆ ಆ ಕಲ್ಲು ಡೆಲಿವರಿ ಕೊಡ್ತೀವಿ ಸರ್ ನಾವು.
ಸರ್, ಈಗ ಸರ್ವಿಸ್ ಯಾವ ಥರ ಮಾಡ್ಕೊಡ್ತೀರಾ?
ಸರ್ ಸರ್ವೀಸು ಕಂಬ ಹಾಕ್ಬಿಟ್ಟೋಗಿರ್ತೀವಿ. ಕಂಬ ಏನಾನ ಉಳ್ಳೋದ್ರೆ ಅಕಸ್ಮಾತ್ ಏನಾನ ನೀರು ಹರ್ದಿತ್ತು ಯಾವಾಗ ಏನಾನ ಕಂಬ ಏನಾನ ಸೈಡ್ ಮಲಗ್ಬಿಟ್ರೆ ಬಂದು ರೆಡಿ ಮಾಡಿಕೊಡ್ತೀವಿ. ತಂತಿ ಏನಾನ ಕಟ್ಟಾದರೆ ರೆಡಿ ಮಾಡಿಕೊಡ್ತೀವಿ. ಗುದ್ದಬಾರ್ದು ಸರ್ ಟ್ಯಾಕ್ಟ್ರಲ್ಲಿ ಉಳುವ ನೇಗಿಲಲ್ಲಿ ಹೊಲ ಇದು ಏನಾನ ಭೂಮಿ ಏನಾನ ಉಳುವಾಗ ಟಚ್ಚಾಗಿ ಮುರಿದೋಗ್ಬಿಟ್ರೆ ಅವಕ್ಕೆಲ್ಲ ಗ್ಯಾರಂಟಿ ಕೊಡಲ್ಲ. ಮುರಿದೋಗಲ್ಲ ಅಂದರೆ ಬರೀ ಏನಿತ್ತಂಗೆ ಇವಾಗ ಏನಾನ ಮಲಗ್ಬಿಟ್ಟಿದ್ರೆ ಬಂದು ರೆಡಿ ಮಾಡಿಕೊಡ್ತೀವಿ ಸರ್ ನಾವು.
ಈಗ ಒಂದು ಎಕರೆಗೆ ಎಷ್ಟು ದಿನದೊಳಗಡೆ ಕೆಲಸ ಮುಗಿಸ್ಕೊಡ್ತೀರಾ ನೀವು?
ಹ್ಞೂ ಒಂದೇ ದಿನ ಮಾಡಿಕೊಡ್ತೀವಿ ಸರ್. ಅರ್ಜೆಂಟ್ ಇರೋರಿಗೆ ಒಂದೇ ದಿನ ಬೇಕು ಅಂದ್ರೆ ಒಂದೇ ದಿನ ಮಾಡಿಕೊಡ್ತೀವಿ. ಬ್ಯಾಚ್ ಜಾಸ್ತಿ ಇದೆ, ಎರಡು ಬ್ಯಾಚ್ ಇದೆ, ಒಂದು ಬ್ಯಾಚಿಗೆ ಹನ್ನೆರಡು ಜನ ಬರ್ತಾವ್ರೆ, ಒಂದೇ ದಿನದಲ್ಲಿ ಆಗೋಗುತ್ತೆ. ಇದು ಒಂದು ಎಕರೆ ಒಂದೇ ದಿನದಲ್ಲಿ ಫಿನಿಶ್ ಕೊಡ್ತಾಯಿದ್ದೀವಿ ಸರ್ ಇವತ್ತು. ಸರ್ ಏನಪ್ಪ ಅಂದರೆ ನಮ್ಮ ತಾತ ಮತ್ತು ನಮ್ಮ ತಂದೆಯವರೆಲ್ಲ ಮಾಡಿರೋ ಕೆಲಸ ನಾವು ಬಿಡಬಾರ್ದು ಅಂತ ಮಾಡ್ತಾಯಿದ್ದೀವಿ. ನೋಡ್ಬೋದು ನೀವು ನಮ್ಮ ಹತ್ರ ಯಾವ ಥರ ಕೆಲಸ ಐತೆ ಅಂತ. ತಂತಿ ಲೂಸ್ ಬರೋಲ್ಲ, ತಂತಿ ಬಿಗಿಯಾಗಿರುತ್ತೆ. ಕಲ್ಲು ಅಷ್ಟೇ, ಕಲ್ಲು ಎರಡಡಿ ಗುಂಡಿ ಹೊಡೆದು ಏಳು ಅಡಿ ಕಲ್ಲು ಹಾಕಿರ್ತೀವಿ, ಫುಲ್ಲು ಟೈಟಾಗಿರ್ತದೆ, ಐವತ್ತು ವರ್ಷ ಬಾಳಿಕೆ ಬರ್ತವೆ. ಮತ್ತು ನೀವು ಕೊಡೋ ದುಡ್ಡು ಸಾಸ್ ನಮ್ಮ ಹತ್ರ ಇರಲ್ಲ, ನಾವು ಮಾಡಿರೋ ಕೆಲಸ ನಿಮ್ಮ ಹತ್ರ ಶಾಶ್ವತ ಆಗಿರ್ತದೆ. ನೀವು ಯಾವತ್ತಾದ್ರೂ ಇದು ನೋಡಿದ್ರೆ ನಮ್ಮನ್ನ ನೆನ್ಸ್ಕೋಬೇಕು, ಆ ರೀತಿ ಕೆಲಸ ಮಾಡ್ಕೊಟ್ಟೋಗಿರ್ತೀವಿ ಸರ್. ನಾವು ಕರ್ನಾಟಕದಲ್ಲಿ ಎಲ್ಲಿಂದಾರ ಫೋನ್ ಮಾಡಿ ಇಂಥ ಬೇಕು ಹಾಕ್ಕೊಡ್ಬೇಕು ಅಂದ್ರೆ ನಾವು ಹೋಗಿ ಹಾಕ್ಕೊಡ್ತಾ ಇದೀವಿ ಸರ್ ಕೆಲಸ. ನಾವೆಲ್ಲಾದರೂ ಸರಿ ಮಾಡ್ಕೊಡ್ತೀವಿ ಸರ್. ಡಿಸ್ಪ್ಲೇಲಿ ನಂಬರು ನಿಮ್ಗೆ ಬರ್ತಾಯಿದೆ, ಆ ಫೋನ್ ಮಾಡಿದ್ರೆ ನಿಮಗೆ ಏನೇ ಡೀಟೇಲ್ಸ್ ಏನು ಡೀಟೇಲ್ಸ್ ಬೇಕು ಅಂದ್ರೆ ನಾವು ತಿಳಿಸ್ಕೊಡ್ತೀವಿ ಸರ್.